ಸ್ನೇಹಿತರೆ, ಇವಾಗ 17 ಅಕ್ಟೋಬರ್ 17. ಏನಂತಂದರೆ, ನನ್ನ ತಾಯಿ ನನ್ನ ಜೈಲಿಗೆ ಕಳ್ಸೋಕ್ಕೂ ತಯಾರಿರ್ಬೋದು. ಏನೂ ತಪ್ಪು ಮಾಡ್ದಿರಾ ನಾವು ಡಿಫಮೇಷನ್ ಕೇಸ್ ಅಂತ ಅನ್ನಿಸ್ಕೊಳ್ಬೇಕು. ಇನ್ನೂ ಏನೇನು ನಡೆಯುತ್ತೋ ನನ್ನ ಲೈಫಲ್ಲಿ ಗೊತ್ತಿಲ್ಲ. ಡಿಫಮೇಷನ್ ಕೇಸ್ ಹಾಕೋಂಥದ್ದು ನಾನೇನು ಮಾಡಿಲ್ಲ. ಎಲ್ರಿಗೂ ಒಂದು ಒಳ್ಳೇದು ಬಯಸಿ ಎಲ್ರಿಂದನೂ ಪಾಠ ಕಲ್ತಿದ್ದೀನಿ ಅಂತ ಅಷ್ಟೇ ಹೇಳಿದ್ದೀನಿ. ಒಬ್ಳೇನೂ ಬದುಕಕ್ಕೆ ಬಿಡ್ತಾ ಇಲ್ಲ. ನನ್ನ ಒಂದು ಪರ್ಸ್ನಲ್ ಲೈಫ್ಗೆ ಮತ್ತೆ ಎಂಟ್ರಿ ಆಗ್ತಾರೆ, ಜೊತೆನಲ್ಲೂ ಇರೋದಿಲ್ಲ ಅಂತ ಅಂದರೆ ಇವ್ರು ಯಾಕೆ ಅವ್ರ ಫ್ರೆಂಡ್ಸ್ ಜೊತೆ ಇರೋ ಫೋಟೋಸ್ ಎಲ್ಲ ಕಳಿಸ್ಬೇಕು, ನಮಗೆ ನೆನಪಾಗೋ ರೀತಿ ಮಾಡಬೇಕು, ಅವ್ರ ಹೆಸರು ಬರೋ ರೀತಿ ನಮ್ಮ ಬಾಯಲ್ಲಿ ಮಾಡಬೇಕು, ಗೊತ್ತಿಲ್ಲ. ಅದೇ ಅನ್ಕೊಳ್ತಾ ಇದೀನಿ, ತಾಯಿನ ಅತಿಯಾಗಿ ಪ್ರೀತಿಸಿದ್ರೆ ಜೈಲ್ಗೋಗೋ ಪರಿಸ್ಥಿತಿನೂ ಬರಬಹುದು ಅಂತ. ನನ್ನ ನೋಡಿ ಏನು ಇದು ಫಸ್ಟ್ ಟೈಮ್ ಇಡೀ ಜಗತ್ತಲ್ಲಿ ಏನಂತ ಗೊತ್ತಿಲ್ಲ. ಏನು ತಪ್ಪು ಮಾಡಿದೆ ಅಂತ ನಾನು ಪ್ರಚೋದನೆ ಮಾಡಂಗೆ ಇವರೇ ಮಾಡ್ತಾರೆ. ಇವರೇ ನನಗೆ ಪ್ರಚೋದನೆ ಮಾಡಂಗೆ ಮಾಡಿ ನನ್ನ ಒಂದು ಕೆಟ್ಟ ಬಿಹೇವಿಯರ್ ನನ್ನ ಒಂದು ಕಡೆಯಿಂದ ಬರೋ ರೀತಿ ಮಾಡ್ತಾರೆ. ಮಾಡಿಬಿಟ್ಟು ಇವಾಗ ನನಗೇನೆ ಡಿಫಮೇಷನ್ ಕೇಸ್ ಅಂತ ಮಾತಾಡ್ತಾರೆ. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ನೋಡಿ, ಇಷ್ಟ ಹೇಳೋದು, ಯಾರ ಬಗ್ಗೆನೂ ನಾನು ಕೆಟ್ಟದಾಗಿ ಮಾತಾಡಿಲ್ಲ. ನನ್ನ ಲೈಫ್ಗೆ ಎಂಟ್ರಿ ಆಗಿ ನನಗೆ ಒಂದು ಮೆಸೇಜಲ್ಲಿ ನನಗೆ ನನ್ನಮ್ಮ ನನಗೆ ಹುಟ್ಟಿದಬ್ಬದ ದಿವಸ ನನಗೆ ಎಷ್ಟು ನನ್ನ ತಾಯಿ ಮೇಲೆ ನನ್ನ ಪ್ರೀತಿ ಇದೆ ಅಂತ ನನಗೆ ಗೊತ್ತಿದೆ. ನನಗೆ ಮತ್ತೆ ನನ್ನ ತಾಯಿ ನೆನಪಾಗೋಂಗೆ ಅವರೇ ನನ್ನ ತಾಯಿನೇ ಮಾಡಿ ಬೇರೆಯವ್ರ ಜೊತೆ ಇರೋ ಫೋಟೋ ಕಳಿಸಿ ನಂಗೆ ನೆನಪಾಗೋ ಥರ ಮಾಡಿ ನನಗೆ ಮತ್ತೆ ನನ್ನ ತಾಯಿ ಬಗ್ಗೆ ನೆನಪಾಗಿ ಯಾಕೆ ಬೇಕಿವೆಲ್ಲ, ನನ್ನ ಪಾಡಿಗೆ ಬದುಕಕ್ಕೆ ಬಿಡಬೇಕಲ್ವಾ, ನನ್ನ ಲೈಫ್ಗೆ ಎಂಟ್ರೇ ಆಗಬೇಡಿ ನೀವುಗಳು, ಸುಮ್ಮನೆ ಇರಬೇಕಲ್ವಾ. ಏನೋಪ್ಪ, ಕೆಟ್ಟ ಕೆಟ್ಟದಾಗಿ ಮಾತಾಡಂಗೆ ಅವರೇ ಮಾಡ್ತಾರೆ, ಅವರು ಕೆಟ್ಟದಾಗಿ ಮಾತಾಡ್ತಾರೆ, ಯೋಗ್ಯತೆ ಇಲ್ಲ, ತಾಯಿ ಬೆಲೆ ಗೊತ್ತಿಲ್ಲ ಅಂತಾರೆ. ತಾಯಿ ಬೆಲೆ ಗೊತ್ತಿಲ್ದಿರ ನಾನು ಇಷ್ಟು ವರ್ಷ ನಾನು ತಾಯಿ ತಾಯಿ ಅಂತ ಎಲ್ಲ ಇದ್ದೀನ, ಇನ್ನು ಹೋಗ್ಲಿ ಬೆಲೆ ಗೊತ್ತಿಲ್ಲ, ತಾಯಿ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲಪ್ಪ. ನನ್ನ ಪಾಡಿಗೆ ನಾನು ಬದುಕ್ತೀನಿ ಅಂದ್ರು ಯಾಕೆ ನನ್ನ ಕಂಟ್ರೋಲ್ ಮಾಡ್ತಾ ಇದ್ದೀರಾ ಎಲ್ರು?